ಈ ರೀತಿ ನಾನು ಫೇಸ್ಬುಕ್ ನಲ್ಲಿ ಡ್ಯಾಶ್ ಬೋರ್ಡ್ ಓಪನ್ ಮಾಡಿದ್ರೆ ಇಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಬಂದಿದೆ. ಜಸ್ಟ್ ನಾನು ಇಲ್ಲಿ ಸೆಟಪ್ ಮಾಡಿದ್ರೆ ಸಾಕು, ಕಂಟೆಂಟ್ ಮಾನಿಟೈಸೇಷನ್ ಇಂದ ಅರ್ನಿಂಗ್ ಮಾಡಬಹುದು. ಸೊ ಇಲ್ಲಿ ಕೆಲವರಿಗೆ ಫೇಸ್ಬುಕ್ ಅಂದ್ರೆ ಏನು ಗೊತ್ತಿದೆ, ಆದ್ರೆ ಫೇಸ್ಬುಕ್ ಅಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಅಂದ್ರೆ ಏನು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಇದೊಂಥರ ಹೇಗಾಗುತ್ತಪ್ಪ ಅಂದ್ರೆ, ಸೊ ನೀವು ಯಾವ ಊರಿಗೆ ಹೋಗ್ಬೇಕು ಅಂತ ಗೊತ್ತಿದ್ದು ಬಸ್ ಹತ್ತಿದ್ರೆ ಸರಿ, ಆ ಊರಿಗೆ ತಲುಪ್ತೀರಾ. ಇಲ್ಲ ಬಿಡು ಬಸ್ಸಸ್ ಎಲ್ಲ ಫ್ರೀ ಇದೆ ಅಂತ ಹುಬ್ಳಿಗೆ ಹೋಗೋ ಬಸ್ಸಿಗೆ ಹತ್ತಿ ಬೆಂಗಳೂರಿಗೆ ರೀಚ್ ಆಗ್ತೀನಂದ್ರೆ ಆಗುತ್ತಾ? ಡೈರೆಕ್ಷನ್ ಚೇಂಜ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಕಂಟೆಂಟ್ ಮಾನಿಟೈಸೇಷನ್ ಅಂದ್ರೆ ಏನು ಅದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ನಿಮ್ಮ ಒಂದು ಫೇಸ್ಬುಕ್ ಪ್ರೊಫೈಲ್ ಇದೆ ಅಥವಾ ಪೇಜ್ ಇದೆ, ಅದರಲ್ಲಿ ನೀವು ವಿಡಿಯೋಸ್ ಆಗ್ಲಿ, ರೀಲ್ಸ್ ಆಗ್ಲಿ ಅಥವಾ ಯಾವುದೇ ಫೋಟೋಸ್ ನ ಅಪ್ಲೋಡ್ ಮಾಡಿದಾಗ ಅದರಿಂದ ನಿಮ್ಗೆ ಅರ್ನಿಂಗ್ ಆಗುತ್ತೆ.
ಹಾ, ಫೋಟೋ ಅಪ್ಲೋಡ್ ಮಾಡಿದ್ರು ಅರ್ನಿಂಗ್ ಆಗುತ್ತೆ.
ಸೊ ಆ ಒಂದು ಸೆಟ್ಟಿಂಗ್ ನಿಮಗೆ ಯಾವಾಗ ಬರುತ್ತಂದ್ರೆ ಈ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ನಿಮ್ಗೆ ಅವೈಲೇಬಲ್ ಆದಾಗ. ಇದನ್ನೇ ಕಂಟೆಂಟ್ ಮಾನಿಟೈಸೇಷನ್ ಅನ್ನೋದು. ಸೊ ಹೇಗೆ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಮಾನಿಟೈಸೇಷನ್ ಆದ ತಕ್ಷಣ ಮೆಂಬರ್ಶಿಪ್ ಇಂದ, ಸೂಪರ್ಸ್ ಇಂದ, ವಿಡಿಯೋಸ್ ಹಾಗೂ ಶಾರ್ಟ್ಸ್ ಇಂದ ಅರ್ನಿಂಗ್ ಆಗುತ್ತಲ್ಲ, ಅದೇ ರೀತಿ ಫೇಸ್ಬುಕ್ ಅಲ್ಲಿ ಇದನ್ನ ಕಂಟೆಂಟ್ ಮಾನಿಟೈಸೇಷನ್ ಅಂತ ಕರೀತಾರೆ. ಸೊ ಅದನ್ನ ಆನ್ ಮಾಡ್ಕೋಬೇಕಂದ್ರೆ ನಿಮ್ಮ ಫೇಸ್ಬುಕ್ ಪ್ರೊಫೈಲ್ ಅಥವಾ ಫೇಸ್ಬುಕ್ ಪೇಜ್ ಅಲ್ಲಿ ಈ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಬಂದಿರಬೇಕು. ಸೊ ಈ ಕಂಟೆಂಟ್ ಮಾನಿಟೈಸೇಷನ್ ನಿಮಗೆ ಆನ್ ಆದ್ರೆ ಡೈಲಿ ನೀವು ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಕಳ್ಸಿದ್ರು ದುಡ್ಡು ಬರುತ್ತೆ.
ಎಷ್ಟ್ ಚೆನ್ನಾಗಲ್ವಾ?
ಸೊ ಇಷ್ಟು ಈಸಿಯಾಗಿ ನಾವು ಕಂಟೆಂಟ್ ಮಾನಿಟೈಸೇಷನ್ ಇಂದ ಅರ್ನಿಂಗ್ ಮಾಡ್ಬೋದಂದ್ರೆ ಅದನ್ನ ಹೇಗೆ ಆನ್ ಮಾಡ್ಕೋಬೇಕು ಅದನ್ನೇ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರಲ್ಲಿ ನಾನು ನಿಮ್ಗೆ ಲೈವ್ ರೆಕಾರ್ಡಿಂಗ್ ಮುಖಾಂತರ ಈ ಒಂದು ಕಂಟೆಂಟ್ ಮಾನಿಟೈಸೇಷನ್ ನ ಹೇಗೆ ಟರ್ನ್ ಆನ್ ಮಾಡಬೇಕು, ಹೇಗೆ ಅದನ್ನ ಸೆಟಪ್ ಮಾಡ್ಕೋಬೇಕು, ಇದೆಲ್ಲದನ್ನ ಹೇಳೋದ್ರ ಜೊತೆಗೆ ನಿಮ್ಗೆ ಇನ್ನೂ ಸಹ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಏನಾದ್ರೂ ಅವೈಲೇಬಲ್ ಇಲ್ಲ ಅಂದ್ರೆ ಯಾವ ರೀತಿಯ ಕಂಟೆಂಟ್ ಹಾಕಿದ್ರೆ ಬೇಗ ನಿಮ್ಗೆ ಕಂಟೆಂಟ್ ಮಾನಿಟೈಸೇಷನ್ ಬರುತ್ತೆ ಅದನ್ನು ಸಹ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೊಂಥರ ಬೋನಸ್ ಟಿಪ್
ಹಾಗೂ ಸೀಕ್ರೆಟ್ ಟಿಪ್ ಇದ್ದಂಗೆ.
ಸೊ ಎಲ್ಲದನ್ನ ಬನ್ನಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸೊ ನೀವೇನಾದ್ರೂ ಟ್ರಾವೆಲ್ ಮಾಡ್ತಿದ್ದೀರಾ, ಅರ್ಜೆಂಟ್ ಅಲ್ಲಿ ಇದ್ದೀರಾ ಅಂದ್ರೆ ಬೇಕಾದ್ರೆ ವಿಡಿಯೋನ ಆಮೇಲೆ ಸೇವ್ ಮಾಡ್ಕೊಂಡು ನೋಡಿ. ಈ ರೀತಿಯ ಇನ್ಫಾರ್ಮೇಶನ್ ಅರ್ಜೆಂಟ್ ಅಲ್ಲಿ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನೀವು ಸೆಟಪ್ ಮಾಡುವಾಗ ಎಲ್ಲಾದ್ರೂ ಮಿಸ್ಟೇಕ್ ಆಯ್ತೋ ಮುಂದೆ ಮತ್ತೆ ಸೆಟಪ್ ಮಾಡೋಕೆ ಕಷ್ಟ. ಡಾಕ್ಯುಮೆಂಟ್ ವೆರಿಫೈ ಮಾಡಿ, ಟ್ಯಾಕ್ಸ್ ಮತ್ತೊಮ್ಮೆ ಫಿಲ್ ಮಾಡಿ, ಪೇಔಟ್ ಮತ್ತೊಮ್ಮೆ ಸೆಟ್ಟಿಂಗ್ ಮಾಡ್ಕೊಳ್ಳಿ, ಇದೇ ರೀತಿ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಟೈಮ್ ತಗೊಂಡು ಆರಾಮಾಗಿ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ನನ್ನ ಹತ್ರ ಒಂದು ಫೇಸ್ಬುಕ್ ಪ್ರೊಫೈಲ್ ಇದೆ, ಇದರಲ್ಲಿ ಈಗ ಕಂಟೆಂಟ್ ಮಾನಿಟೈಸೇಷನ್ ನ ಸೆಟಪ್ ಮಾಡೋಣ. ಇಲ್ಲಿ ನಾನು ಪ್ರೊಫೈಲ್ ಅಲ್ಲಿ ಹೋಗಿ ಮಾನಿಟೈಸೇಷನ್ ಹತ್ರ ಹೋದ್ರೆ ಇಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಸೆಟಪ್ ಮಾಡಿ ಅಂತ ಬಂದಿದೆ. ಇಲ್ಲಿ ಕರೆಕ್ಟ್ ಆಗಿ ಸ್ಟೆಪ್ಸ್ ನ ಫಾಲೋ ಮಾಡಿ ಸೆಟಪ್ ಮಾಡೋ ಬದಲು
ಏನಾದ್ರೂ ಕಿತಾಪತಿ ಮಾಡ್ಬಿಟ್ರೆ
ಮತ್ತೆ ನಿಮ್ಗೆ ಟೂಲ್ ಸಿಗೋದು ಕಷ್ಟ ಆಗ್ಬಿಡುತ್ತೆ. ಸಿಗುತ್ತೆ, ಆದ್ರೆ ತುಂಬಾ ಒದ್ದಾಡ್ಬೇಕು.
ಸೊ ಅದಕ್ಕೆ ಏನ್ ಮಾಡ್ಬೇಕು?
ಫಸ್ಟ್ ನಿಮ್ಮ ಪ್ರೊಫೈಲ್ ಅಲ್ಲಿ ಪೇ ಔಟ್ ನ ಸೆಟ್ ಮಾಡ್ಕೋಬೇಕು. ಸೊ ಇಲ್ಲಿ ಪೇ ಔಟ್ ಅಂದ್ರೆ ನಿಮ್ಗೆ ಫೇಸ್ಬುಕ್ ಕಡೆಯಿಂದ ಹಣ ಬಂದಾಗ ಯಾವ ಬ್ಯಾಂಕ್ ಗೆ ಅದು ಬರಬೇಕು ಅಂತ. ಹೇಗೆ ನೀವು ಯೂಟ್ಯೂಬ್ ಗೋಸ್ಕರ ಆಡ್ಸೆನ್ಸ್ ಅಲ್ಲಿ ಸೆಟ್ಟಿಂಗ್ ಮಾಡ್ತೀರಲ್ಲ ಅದೇ ರೀತಿ. ಸೊ ಇದನ್ನ ಫಸ್ಟ್ ನೀವೇನಾದ್ರೂ ಸೆಟ್ ಮಾಡ್ಕೊಂಡಿಲ್ಲ ಅಂದ್ರೆ, ನೀವೇನಾದ್ರೂ ಕಂಟೆಂಟ್ ಮಾನಿಟೈಸೇಷನ್ ಸೆಟಪ್ ಅಲ್ಲಿ ಹೋದ್ರೆ ಅದು ಆನೇ ಆಗಲ್ಲ.
ಸೊ ಈಗ ಪೇಔಟ್ ಎಲ್ಲ ಹೇಗೆ ಸೆಟ್ ಮಾಡಬೇಕು ಅಂತ ಮತ್ತೆ ಕನ್ಫ್ಯೂಷನ್ ಆಗ್ಬಾರ್ದಂತ ಮತ್ತೊಮ್ಮೆ ನಾನು ಸ್ಟಾರ್ಟಿಂಗ್ ಇಂದ ಎಲ್ಲ ಸ್ಟೆಪ್ಸ್ ನಲ್ಲಿ ತೋರಿಸ್ತೀನಿ, ಇನ್ನೊಮ್ಮೆ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ಫೇಸ್ಬುಕ್ ಪ್ರೊಫೈಲ್ ನ ಓಪನ್ ಮಾಡಿದ್ರ ಇಲ್ಲಿ ನೀವು ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಅಲ್ಲಿ ಹೋದ್ರೆ ಇಲ್ಲಿ ನೋಡಿ, "You are eligible to start earning with content monetization" ಅಂತ ಬಂದಿದೆ. ಅಂದ್ರೆ ನಿಮ್ಗೆ ಟೂಲ್ ಬಂದಿದೆ, ಅದನ್ನ ಸೆಟ್ ಮಾಡ್ಕೊಳ್ಳಿ ಅಂತ. ಸೊ ನಾನಿಲ್ಲಿ ಈಗ ಮಾನಿಟೈಸೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದ್ರೆ ಕಂಟೆಂಟ್ ಮಾನಿಟೈಸೇಷನ್ ಅಂತ ಕಾಣುತ್ತೆ. ಬಟ್ ಇದನ್ನ ಮಾಡೋ ಮುಂಚೆ ಏನ್ ಸೆಟಪ್ ಮಾಡ್ಬೇಕು ಹೇಳಿ?
ಪೇಔಟ್ನ ಸೆಟಪ್ ಮಾಡಬೇಕು.
ಸೊ ಈಗ ಅದನ್ನ ಚೆಕ್ ಮಾಡೋಕೆ ಮತ್ತೆ ಬ್ಯಾಕ್ ಬನ್ನಿ, ಮತ್ತೆ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಹೋಗಿ ಇಲ್ಲಿ ಮಾನಿಟೈಸೇಷನ್ ಹೋದ್ರೆ ಕೆಳಗಡೆ ನೋಡಿ, ಇಲ್ಲಿ ಪೇ ಔಟ್ ಅಂತ ಇದೆ. ಇದನ್ನೇ ನೀವು ಫಸ್ಟ್ ಸೆಟಪ್ ಮಾಡಬೇಕು. ಸೊ ಈ ಒಂದು ಪ್ರೊಫೈಲ್ಗೆ ಆಲ್ರೆಡಿ ಪೇ ಔಟ್ ಕ್ರಿಯೇಟ್ ಆಗಿದೆ. ಸೊ ಮತ್ತೆ ಇದನ್ನ ಕ್ರಿಯೇಟ್ ಮಾಡುವ ಅವಶ್ಯಕತೆ ಇಲ್ಲ. ಸೊ ಅದನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಇನ್ನೊಮ್ಮೆ ತೋರ್ಸಕ್ ಹೋದ್ರೆ ಮತ್ತೆ ಈ ವಿಡಿಯೋ ಲೆಂತ್ ತುಂಬಾನೇ ಆಗ್ಬಿಡುತ್ತೆ. ಸೊ ಅದ್ರ ಬಗ್ಗೆ ಆಲ್ರೆಡಿ ಒಂದು ಡೀಟೇಲ್ ಆಗಿ ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನ ನಾನು ಇಲ್ಲಿ I button ಅಲ್ಲಿ ಕೊಟ್ಟಿರ್ತೀನಿ. ಅದನ್ನ ಹೋಗಿ ಕಂಪ್ಲೀಟ್ ಆಗಿ ಚೆಕ್ ಮಾಡ್ಕೊಂಡು ಪುನಃ ಬೇಕಾದ್ರೆ ಇಲ್ಲಿಂದ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಎಲ್ಲದನ್ನ ಕರೆಕ್ಟ್ ಆಗಿ ನೋಡಿ ಫಸ್ಟ್ ಪೇಔಟ್ ಸೆಟ್ ಮಾಡ್ಕೊಂಡು ಆಮೇಲೆ ಇದನ್ನ ಆನ್ ಮಾಡ್ಕೊಳ್ಳಿ.
ಅಂದ್ರೆ ಕಂಟೆಂಟ್ ಮಾನಿಟೈಸೇಷನ್.
ಸೊ ಈಗ ಇಲ್ಲಿ ಪೇಔಟ್ ಅಲ್ಲಿ ಏನು ಮೇನ್ ಸೆಟ್ಟಿಂಗ್ ನೋಡ್ಬೇಕಾಗುತ್ತೆ, ಏನೆಲ್ಲ ಸೆಟ್ ಮಾಡ್ಬೇಕಾಗುತ್ತೆ, ಅದನ್ನ ಬನ್ನಿ ಡೀಟೇಲ್ ಆಗಿ ನೋಡೋಣ. ಸೊ ಅದಕ್ಕೇನ್ ಮಾಡಿ, ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ ಅಲ್ಲಿ ಹೋದ್ರೆ ಇಲ್ಲಿ ಯಾರ ಹೆಸರಲ್ಲಿ ಪೇಔಟ್ ಕ್ರಿಯೇಟ್ ಆಗಿದೆ ಅದು ಇಲ್ಲಿ ಕಾಣಿಸುತ್ತೆ. ಸೊ ಇಲ್ಲೇನ್ ಮಾಡಿ, ಓನರ್ ನೇಮ್ ಯಾರ್ದಿರುತ್ತಲ್ಲ ಅವ್ರದೇ ಪ್ಯಾನ್ ಕಾರ್ಡ್ ಕೊಡಿ. ಸೇಮ್ ಆಡ್ಸೆನ್ಸ್ ಅಲ್ಲಿ ಯಾರ ಹೆಸರಲ್ಲಿ ಆಡ್ಸೆನ್ಸ್ ಇರುತ್ತೋ ಅವ್ರ ಹೆಸರಿಂದಾನೇ ಐಡಿ ವೆರಿಫೈ ಮಾಡ್ತಿರಲ್ಲ, ಅದೇ ರೀತಿ ಅದ್ರ ಜೊತೆಗೆ ಅವರ ಹೆಸರಿಂದನೇ ಇರೋ ಬ್ಯಾಂಕ್ ಅಕೌಂಟ್ ನ ಆಡ್ ಮಾಡಿ.
ಇದೆಲ್ಲ ಚೆಕ್ ಮಾಡ್ಕೊಂಡ್ರಾ?
ಈಗ ನೆಕ್ಸ್ಟ್ ಬಂದು ಟ್ಯಾಕ್ಸ್ ಇನ್ಫಾರ್ಮೇಶನ್ ಬಗ್ಗೆ ನೋಡ್ಕೊಳ್ಳಿ. ಇಲ್ಲಿ ನಿಮ್ಗೆ W-8 for services and W-8 for royalties ಅಂತ ಕಾಣುತ್ತೆ. ಇದೆರಡು ಸಹ ವೆರಿಫೈಡ್ ಇರಬೇಕು. ಓಕೆ, ಈಗ ಈ ಟ್ಯಾಕ್ಸ್ ಇನ್ಫಾರ್ಮೇಶನ್ ಏನೋ ವೆರಿಫೈ ಇರಬೇಕು ಗೊತ್ತಾಯ್ತು.
ಆದ್ರೆ ಅದನ್ನ ವೆರಿಫೈ ಮಾಡೋದು ಹೇಗೆ?
ಅದ್ರ ಬಗ್ಗೆನೂ ಸಹ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಅದನ್ನ ನಾನಿಲ್ಲಿ I button ಅಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸಹ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಹೇಳೋದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಟ್ಯಾಕ್ಸ್ ಇನ್ಫಾರ್ಮೇಶನ್ ಇರಲಿ, ಪೇಔಟ್ ಸೆಟ್ಟಿಂಗ್ ಇರಲಿ, ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ಸೆಪರೇಟ್ ಆಗಿ ವಿಡಿಯೋ ಮಾಡ್ತಿರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅಲ್ಲಿ ಮಿಸ್ ಆಗ್ಬಿಡುತ್ತೆ. ಮತ್ತೆ ಹೊಸ ಅಪ್ಡೇಟ್ ಬಂದಾಗ ನಿಮ್ಗೂ ಕೂಡ ಗೊತ್ತಾಗಲ್ಲ ಯಾವ ರೀತಿ ಸೆಟ್ ಮಾಡ್ಕೋಬೇಕು, ಹೇಗೆ ಅದನ್ನ ಅಪ್ಲೈ ಮಾಡಬೇಕು, ಮತ್ತೆ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಸೊ ಅದಕ್ಕೇನ್ ಮಾಡಿ?
ಮಾಡ್ಕೊಳ್ಳಿ. ಸೊ ಈಗ ಟ್ಯಾಕ್ಸ್ ಇನ್ಫಾರ್ಮೇಶನ್ ಆದ್ಮೇಲೆ ಇಲ್ಲಿ ಕಂಟ್ರಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಇಂಡಿಯಾದಿಂದಾನೇ ಇದ್ದೀರಾ ಅಂದ್ರೆ ಇಂಡಿಯಾ ಅಂತ ಕೊಡಿ. ಅದಾದ್ಮೇಲೆ ಇಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಬಿಸ್ನೆಸ್ ಟೈಪ್ ಬಂದು ಇಲ್ಲಿ ಇಂಡಿವಿಜುವಲ್ ಕೊಡಿ. ಇಲ್ಲಿ ಬಿಸ್ನೆಸ್ ಟೈಪ್ ಅಲ್ಲಿ ಆರ್ಗನೈಸೇಷನ್ ಅಥವಾ ಏನಾದ್ರೂ ಗೌರ್ಮೆಂಟ್ ಅಂತ ಕೊಟ್ಟು ಜಾಸ್ತಿ ದುಡ್ಡು ಬರುತ್ತೆ, ಆ ರೀತಿ ಏನಾಗಲ್ಲ.
ಹ್ಮ್ ಹ್ಮ್
ಮುಂದೆ ನಿಮ್ಗೇನೆ ಟ್ಯಾಕ್ಸ್ ಇನ್ಫಾರ್ಮೇಶನ್ ಫಿಲ್ ಮಾಡುವಾಗ ಅಲ್ಲಿ GST number ಬೇರೆಲ್ಲ ಇನ್ಫಾರ್ಮೇಶನ್ ಕೇಳುತ್ತೆ. ಅಲ್ಲಿ ಮತ್ತೆ ಇಂಡಿವಿಜುವಲಿ ಕನ್ವರ್ಟ್ ಮಾಡಕ್ ಆಗಲ್ಲ, ಒಂದ್ ಮಾಡಕ್ ಹೋಗಿ ಇನ್ನೊಂದಾಗ್ಬಿಡುತ್ತೆ. ಸೊ ಅದಕ್ಕೆ ಇಲ್ಲಿ ಬಿಸ್ನೆಸ್ ಟೈಪ್ ಇನ್ನೊಮ್ಮೆ ಚೆಕ್ ಮಾಡ್ಕೊಂಡು ಇಂಡಿವಿಜುವಲ್ ಅಂತಾನೆ ಇಡಿ. ಅದಾದ ನಂತರ ನಿಮ್ಮ phone number, email ID, even ಇಲ್ಲಿ ಪ್ಯಾನ್ ನಂಬರ್ ಸಹ ನಿಮ್ಗೆ ಕಾಣುತ್ತೆ. ಆದ್ರೆ ಪ್ಯಾನ್ ನಂಬರ್ ನ ಲಾಸ್ಟ್ 4 ಡಿಜಿಟ್ ಮಾತ್ರ ತೋರಿಸುತ್ತೆ, ಇದಾದ್ಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಏನು, ಅಂದ್ರೆ profile owner date of birth ಏನು, ಅವರ ಅಡ್ರೆಸ್, ಪೇಔಟ್ ಅಡ್ಮಿನ್ ಓನರ್ ಯಾರು, ಈ ಎಲ್ಲ ಸೆಟ್ಟಿಂಗ್ ನ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ.
ಸೆಕ್ಯೂರಿಟಿಗೋಸ್ಕರ.
ಎಲ್ಲಾದ್ರೂ ನಿಮಗೆ ಮಿಸ್ಟೇಕ್ ಇದೆ, ಸರಿ ಇಲ್ಲ ಅಂದ್ರೆ ಇಲ್ಲಿ ಅಪ್ಡೇಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನೀವು ಯಾವಾಗ ಮಾಡ್ಬೇಕು? ಕಂಟೆಂಟ್ ಮಾನಿಟೈಸೇಷನ್ ಆನ್ ಮಾಡೋ ಮುಂಚೆ. ಸೊ ನಾನು ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ತುಂಬಾ ಜನ ತಪ್ಪು ಮಾಡೋದು ಇಲ್ಲೇನೆ. ಈ ಒಂದು ಕಂಟೆಂಟ್ ಮಾನಿಟೈಸೇಷನ್ ಟೂಲ್ಗೆ ತುಂಬಾ ದಿನದಿಂದ ತಿಂಗಳಿಂದ ವೇಟ್ ಮಾಡ್ತಿರ್ತೀರಾ. ಅದೇನಾದ್ರೂ ನಿಮ್ಗೆ ಸೆಟಪ್ ಬಂದಿದೆ ಅಂತ ನೋಟಿಫಿಕೇಶನ್ ಬಂದ ತಕ್ಷಣ ಎಲ್ಲಾದ್ರೂ ಫ್ರೀ ಆಗಿ ಪೈಸಾ ಕೊಡ್ತಿದ್ರೆ ಹುಯ್ ಅಂತ ಹೋಗೋ ರೀತಿಯಲ್ಲಿ ಎಕ್ಸೈಟ್ ಆಗಿ ಈ ಪೇ ಔಟ್ ಸೆಟ್ಟಿಂಗ್ ಮಾಡೋ ಮುಂಚೆ ಕಂಟೆಂಟ್ ಮಾನಿಟೈಸೇಷನ್ ಸೆಟ್ ಮಾಡಕ್ ಹೋಗ್ಬಿಡ್ತೀರಾ.
ಅವಾಗ ಏನಾಗುತ್ತೆ ಹೇಳಿ?
ಅಲ್ಲ, ಪಾಯಸ ಸಿಗೋದಲ್ಲ, ಕಂಟೆಂಟ್ ಮಾನಿಟೈಸೇಷನ್ ಆನ್ ಆಗಲ್ಲ, ಮಾನಿಟೈಸೇಷನ್ ಆನ್ ಆಗಲ್ಲ. ಸೊ ಅದಕ್ಕೋಸ್ಕರ ಈಗೇನ್ ಪಾಯಿಂಟ್ಸ್ ಹೇಳಿದ್ನಲ್ಲ, ಪೇಔಟ್ ಸೆಟ್ ಮಾಡ್ಕೊಂಡಿರಾ, ಟ್ಯಾಕ್ಸ್ ಇನ್ಫಾರ್ಮೇಶನ್ ಫಿಲ್ ಇದೆನಾ, ಬ್ಯಾಂಕ್ ಡೀಟೇಲ್ಸ್ ಕರೆಕ್ಟ್ ಆಗಿದೆನಾ, phone number, email ID, date of birth ಹಾಗೂ ಪ್ಯಾನ್ ನಂಬರ್ ಎಲ್ಲ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಅದನ್ನ ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ.
ಇಲ್ಲಿ ಇನ್ನೊಂದು ವಿಷಯ ನೆನಪಾಯ್ತು.
ಸೊ ನಿಮ್ಮ Facebook Page ಇದೆ ಅಂದ್ರೆ ಓಕೆ, ಏನು ಇಶ್ಯೂ ಇಲ್ಲ. ಬಟ್ ಅದೇ ಪ್ರೊಫೈಲ್ ಇದೆ ಅಂದ್ರೆ ಮೊದಲು ಆ ಒಂದು ಪ್ರೊಫೈಲ್ ಅಲ್ಲಿ ಈ ರೀತಿ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಅಂತ ಬರ್ಬೇಕಂದ್ರೆ ನೀವು ನಿಮ್ಮ ಪ್ರೊಫೈಲ್ ನ ನಾರ್ಮಲ್ ಮೋಡ್ ಇಂದ ಪ್ರೊಫೆಷನಲ್ ಮೋಡ್ ಗೆ ಕನ್ವರ್ಟ್ ಮಾಡ್ಬೇಕು. ಅದ್ ಹೇಗೆ ಮಾಡ್ಬೇಕಂತ ಗೊತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಅದ್ರ ಬಗ್ಗೆನೇ ವಿಡಿಯೋಸ್ ನ ಮಾಡ್ತೀನಿ. ಸೊ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಅದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ತುಂಬಾ ಜನ ಫೇಸ್ಬುಕ್ ಬಗ್ಗೆ ಸ್ವಲ್ಪ ವಿಡಿಯೋಸ್ ಮಾಡಿ ಸ್ವಲ್ಪ ಕ್ಲಾರಿಟಿ ಗೊತ್ತಾಗ್ತಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ನೆಕ್ಸ್ಟ್ ವಿಡಿಯೋಸ್ ಟಾಪಿಕ್ ಎಲ್ಲ ಅದ್ರ ಬಗ್ಗೆನೇ ಬರ್ಕೊಂಡಿದೀನಿ. ನಿಮಗೆ ತೋರಿಸಿದ್ರು ಗೊತ್ತಾಗಲ್ಲ, ಯಾಕಂದ್ರೆ ನನ್ನ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಕಾಗೆ ಕಾಲ್ ಗುಬ್ಬೆ ಕಾಲ್ ಇದ್ದಂಗೆ. ಮೆಡಿಕಲ್ ಶಾಪ್ ಅವ್ರಿಗೆ ಗೊತ್ತಾಗುತ್ತಷ್ಟೇ. ಓಕೆ, ಈಗ ಆ ಅರ್ಧ ಕೆಲಸ ಕಂಟಿನ್ಯೂ ಮಾಡೋಣ. ಕಂಟೆಂಟ್ ಮಾನಿಟೈಸೇಷನ್ ಆನ್ ಮಾಡೋಣ. ಅದಕ್ಕೇನ್ ಮಾಡಿ, ಇಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಮುಂದೆ ನಿಮ್ಗೆ ಸೆಟಪ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಸೈನ್ ಅಪ್ ಅಂತ ಕಾಣುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಕೆಲವು ಸೆಕೆಂಡ್ ವೇಟ್ ಮಾಡಿ, ಅದಾದ್ಮೇಲೆ ನಿಮ್ಗೆ ನಿಮ್ಮ ಕಂಟೆಂಟ್ ಮಾನಿಟೈಸೇಷನ್ ಆನ್ ಆಗುತ್ತೆ. ಇಲ್ಲಿ ನಿಮ್ಗೆ ಡಾಲರ್ ಸಿಂಬಲ್ ತೋರಿಸುತ್ತೆ. ಇಷ್ಟೇ ಇರೋದು ಇದನ್ನ ಆನ್ ಮಾಡೋ ಮೆಥಡ್. ಬಟ್ ಇದ್ರ ಆನ್ ಮಾಡೋ ಮುಂಚೆ ಏನೆಲ್ಲ ಸೆಟ್ಟಿಂಗ್ ನ ಹೇಳಿದ್ದೀನಿ, ಸಪೋಸ್ ಈಗ ನಿಮ್ಗೆ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಇನ್ನೂ ಕೂಡ ಬರ್ಲಿಲ್ಲಪ್ಪ, Facebook Page ಇದೆ ಅಥವಾ ಫೇಸ್ಬುಕ್ ಪ್ರೊಫೈಲ್ ಇದೆ.
ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ.
ಸೊ ಹೇಗೆ ಅದನ್ನ ಬೇಗ ಬರೋ ಹಾಗೆ ಮಾಡ್ಬೇಕು, ಅದಕ್ಕೆ ಏನಾದ್ರೂ ಮೆಥಡ್ ಇದೆನಾ ಅಥವಾ ಏನಾದ್ರೂ ಟೆಕ್ನಿಕ್ ಇದೆನಾ?
Simple method.
ಅದೇನಪ್ಪಾ ಅಂದ್ರೆ ಕಂಟೆಂಟ್ ಮಾನಿಟೈಸೇಷನ್ ಅಂದ್ರೆ ಏನು ನಿಮ್ಗೆ ಮೊದಲೇ ಹೇಳಿದ್ದೆ, ಅಂದ್ರೆ ವಿಡಿಯೋ ಬಿಗಿನಿಂಗ್ ಅಲ್ಲೇನೆ ಹೇಳಿದೀನಿ. ಸೊ ನೀವು ಸಹ ಅದೇ ರೀತಿಯ ಕಂಟೆಂಟ್ ನ ಹಾಕ್ತಾ ಹೋಗಿ. ಅಂದ್ರೆ ನೀವು ಇಲ್ಲಿಯವರೆಗೂ ಬರೀ ವಿಡಿಯೋಸ್ ನ ಹಾಕ್ತಿದ್ರಿ ಅಥವಾ ರೀಲ್ಸ್ ನ ಹಾಕ್ತಿದ್ರಿ ಅಂದ್ರೆ ನೀವು ಇನ್ಮೇಲೆ ವಿಡಿಯೋಸ್ ಜೊತೆ ರೀಲ್ಸ್ ಸಹ ಹಾಕಿ, ರೀಲ್ಸ್ ಹಾಕ್ತಿದ್ರೆ ವಿಡಿಯೋಸ್ ಸಹ ಹಾಕಿ, ಅದ್ರ ಜೊತೆಗೆ ಫೋಟೋ ಅಪ್ಲೋಡ್ ಕೂಡ ಮಾಡ್ತಾ ಹೋಗಿ. ಸೊ ಹಾಗಂತ ಬೇಕಾಬಿಟ್ಟಿ ಫೋಟೋಸ್ ನ ಹಾಕಕ್ ಹೋಗ್ಬೇಡಿ. ನೀವು ಯಾವ ರೀತಿಯ ಕಂಟೆಂಟ್ ಹಾಕ್ತಿರ್ತೀರಲ್ಲ ಅದೇ ರಿಲೇಟೆಡ್ ರೀಲ್ಸ್ ಹಾಗೂ ಫೋಟೋಸ್ ನ ಹಾಕ್ತಾ ಹೋಗಿ.
ಸೊ ಅವಾಗ ಮೆಟಾ ಅಲ್ಗಾರಿದಮ್
ಅಂದ್ರೆ ಫೇಸ್ಬುಕ್ ಅವರ ಅಲ್ಗಾರಿದಮ್ ಏನ್ ಡಿಟೆಕ್ಟ್ ಮಾಡುತ್ತಂದ್ರೆ ನಿಮ್ಮ ಪೇಜ್ ಅಲ್ಲಿ ಎಲ್ಲಾ ರೀತಿಯ ಕಂಟೆಂಟ್ ನ ನೀವು ಹಾಕ್ತಿದ್ದೀರಾ, ಸೊ ನಿಮ್ಮ ಒಂದು ಪೇಜ್ ಕಂಟೆಂಟ್ ಮಾನಿಟೈಸೇಷನ್ ಗೆ ಎಲಿಜಿಬಲ್ ಮಾಡಬಹುದು ಅಂತ.
ಇನ್ನು ಅಂತ ಅಷ್ಟೇ.
ಅದೇ ನಿಮ್ಮ ಆ ಒಂದು ಕಂಟೆಂಟ್ಗೆ ಒಳ್ಳೆ ಎಂಗೇಜ್ಮೆಂಟ್ ಸಿಕ್ತು, ಒಳ್ಳೆ ರೀಚ್ ಸಿಕ್ತು ಅಂದ್ರೆ ಅದು ಅಂತ ಅಂತ ಏನ್ ಯೋಚನೆ ಮಾಡ್ತಿತ್ತಲ್ಲ ಅದು ಹೋಗಿ ನಿಮ್ಮ ಪೇಜ್ ಅಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಬೇಗ ಬರುತ್ತೆ. ಹಾಗೂ ಯೂಟ್ಯೂಬ್ ಪಾಲಿಸೀಸ್ ಎಲ್ಲ ಫಾಲೋ ಮಾಡ್ತಾ ಹೋಗಿ. ಸೊ ಯಾವ್ದಾದ್ರು ಮೂವೀಸ್ ಇರ್ಲಿ ಅಥವಾ ಸೀರಿಯಲ್ಸ್ ನ ಡೌನ್ಲೋಡ್ ಮಾಡಿ ಹಾಕಿ ಅಪ್ಲೋಡ್ ಮಾಡಕ್ ಹೋಗ್ಬೇಡಿ, ಅದು ಸಹ ಫೇಸ್ಬುಕ್ ಪಾಲಿಸಿನ ವೈಲೇಟ್ ಮಾಡ್ದಂಗಾಗುತ್ತೆ. ಸೊ ನಿಮ್ಮೆಲ್ಲ ಕಂಟೆಂಟ್ ಏನಿರುತ್ತೆ ಅದು ಫೇಸ್ಬುಕ್ ಪಾಲಿಸಿ ಪ್ರಕಾರನೇ ಇರಬೇಕು. ಸೊ ಎಲ್ಲೋದ್ರೂ ರೂಲ್ಸ್ ಇದ್ದೇ ಇರುತ್ತೆ, ಅದನ್ನ ಫಾಲೋ ಮಾಡ್ತಾ ಹೋಗಿ ಅಷ್ಟೇ. ಸೊ ರೂಲ್ಸ್ ಫಾಲೋ ಮಾಡೋ ಜೊತೆಗೆ ಈ ಚಾನಲ್ ಸಹ ಫಾಲೋ ಮಾಡ್ಕೊಳ್ಳಿ.
ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಂತಹದೇ ಯೂಸ್ಫುಲ್ ಇನ್ಫಾರ್ಮೇಶನ್ ಮುಂದೆ ಸಹ ನಿಮಗೆ ಸಿಗ್ತಾ ಇರುತ್ತೆ. ಸೊ ಫೇಸ್ಬುಕ್ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಮುಂದೆ ಸಹ ಕೊಡ್ತಾ ಇರ್ತೀನಿ. ತುಂಬಾ ಜನರ ಚಾನಲ್ ಅದರಿಂದ ಮಾನಿಟೈಸ್ ಸಹ ಆಗಿದೆ. ಸೊ ನಿಮ್ಮ thank you messages, gifts ಎಲ್ಲ ನೋಡಿ ತುಂಬಾ ಖುಷಿ ಆಗುತ್ತೆ. ಸೊ ನೀವು ಮಾನಿಟೈಸೇಷನ್ ಆಗೋದಿಲ್ಲ ಅನ್ಕೊಂಡಿರೋರು ಆಲ್ರೆಡಿ ಮಾನಿಟೈಸ್ ಆಗಿ ಅರ್ನಿಂಗ್ ಸಹ ಮಾಡ್ತಿದ್ದೀರಾ. ಸೊ ಈಗ ಅದೇ ರೀತಿ ಫೇಸ್ಬುಕ್ ಅಲ್ಲೂ ಅರ್ನಿಂಗ್ ಮಾಡ್ತಾ ಹೋಗಿ. ಸೊ ಮುಂದೆ ಅದ್ರ ಬಗ್ಗೆ ವಿಡಿಯೋಸ್ ನ ಮಾಡ್ತಾ ಇರ್ತೀನಿ. ಸೊ ಅಲ್ಲೆಲ್ಲಾದ್ರೂ ಡೌಟ್ ಬಂದಾಗ ಡೈರೆಕ್ಟ್ ಆಗಿ ರೀಚ್ ಔಟ್ ಆಗಿ, ಇಲ್ಲ ಕಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬ್ ಅಲ್ಲಿ ಹೇಗೆ ಚಾನಲ್ ನ ಗ್ರೋ ಮಾಡ್ತಾ ಹೋದ್ರೋ ಅದೇ ರೀತಿ ಫೇಸ್ಬುಕ್ ಅಲ್ಲೂ ನಿಮ್ಮ ಪ್ರೊಫೈಲ್ ಹಾಗೂ ಪೇಜ್ ನ ಗ್ರೋ ಮಾಡ್ಕೊಂಡು ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳಿ. ಕಂಟೆಂಟ್ ಮಾನಿಟೈಸೇಷನ್ ಟೂಲ್ ಸಹ ಬರುತ್ತೆ.
ಅದು ಬಂದ್ರೆ ಅರ್ನಿಂಗ್ ಸಹ ಹಾಗೆ ಆಗುತ್ತೆ.
ನಾನು ಹೇಳೋ ಮೆಥಡ್ ನ ಫಾಲೋ ಮಾಡ್ತಾ ಹೋಗಿ. ಹಾಗೆ ಈ ಒಂದು ವಿಡಿಯೋ ಎಲ್ಲಾದ್ರೂ ಇನ್ಫಾರ್ಮೇಟಿವ್ ಅನ್ಸ್ತು, 1% ಆದ್ರೂ ಹೆಲ್ಪ್ ಆಯ್ತಂದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಇವತ್ತು ಸಬ್ಸ್ಕ್ರೈಬ್ ಅಂತ ಜಾಸ್ತಿ ಹೇಳ್ಬಿಟ್ಟೆ ಅನ್ಸುತ್ತೆ.